ಬಹಳ ಜವಾಬ್ದಾರಿಯಿಂದ ಇವತ್ತೊಂದು ನ್ಯೂಸ್ ಚಾನೆಲನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಥಮದಲ್ಲಿ ಶುಭವನ್ನು ಕೋರಿ, ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತ ದೇಶ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ, ಇಡೀ ವಿಶ್ವದಲ್ಲೇ ಒಂದು ಆಧ್ಯಾತ್ಮಿಕತೆಯನ್ನು ಒಳಗೊಂಡಿರ್ತಕ್ಕಂಥ ದೇಶ ಅಂತಂದರೆ ಅದು ಭಾರತ ದೇಶ ಅಂತಕ್ಕಂಥದ್ದು ಕೂಡ ನಾವೆಲ್ಲ ತಿಳ್ಕೊಂಡು ಬಂದಿದ್ದೀವಿ. ಆದರೂ ಕೂಡ ಇವತ್ತಿನ ಪರಿಸ್ಥಿತಿಗಳು ಭಾರತದ ದೇಶದ್ದು ಹೇಗೆ ಆಗಿದೆ ಅನ್ನೋದಕ್ಕೆ ಕೆಲವಷ್ಟು ಸಾಕಷ್ಟು ಉದಾಹರಣೆಗಳು ತಾವೆಲ್ಲ ಕೇಳ್ತಾ ಬಂದಿದ್ದೀರಿ. ಏನಾಗಿತ್ತು ಅಂತಂದರೆ, ಜಪಾನ್ದವರು ಒಂದು ಮಷೀನನ್ನು ಕಂಡು ಹಿಡಿದಿದ್ರಂತೆ. ಎಂತಹ ಮಷೀನು ಅಂತಂದರೆ, ಕಳ್ಳರನ್ನು ಕಡಿಯ ಹಿಡಿಯುವಂಥ ಒಂದು ಮಷೀನ್ ಕಂಡು ಹಿಡಿದಿದ್ದರು ಜಪಾನ್ದವರು. ಆ ಜಪಾನ್ದವರು ಎಲ್ಲಿ ಪ್ರಾರಂಭ ಮಾಡಿದ್ರಲ್ಲ, ಎಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆಯ್ತಲ್ಲ, ಅಲ್ಲೇನು ಅದನ್ನು ಚಾಲೂ ಮಾಡಿದ್ರಂತ, ಅಲ್ಲೇ ಐವತ್ತು ಜನ ಕಳ್ಳರು ಸಿಕ್ಕೊಂಡ್ರಂತ. ಐವತ್ತು ಜನ ಅಲ್ಲೇ ಸಿಕ್ಕೊಂಡ್ರಂತ. ಮತ್ತು ಅದನ್ನು ತಗೊಂಡು ಬಂದು ನಮ್ಮ ದೇಶಕ್ಕೆ ತೊಗೊಂಬರ್ಬೇಕಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಏನು ಮಾಡಿದ್ರು, ನಮ್ಮ ದೇಶದಲ್ಲಿ ಸ್ವಲ್ಪ ಜನ ಕಳ್ಳರಿದಾರ, ಅವ್ರು ಹಿಡಿಬೇಕು ಅಂಥೇಳಿ ಆ ಯಂತ್ರವನ್ನು ತಗೊಂಡು ಅಲ್ಲಿಂದ ಏರ್ಪೋರ್ಟಿಗೆ ಬಂದ್ರಂತ. ಏರ್ಪೋರ್ಟ್ನ್ಯಾಗ ನೂರು ಜನ ಕಳ್ಳರು ಸಿಕ್ರಂತ. ಮತ್ತು ಅಲ್ಲಿಂದ ಇನ್ನು ಈ ವಿಮಾನದ ಮೂಲಕ ಭಾರತದ ದೇಶಕ್ಕೆ ತಗೊಂಡು ಬಂದ್ರಂತ ಯಂತ್ರವನ್ನು. ತಗೊಂಡು ಬಂದ ಹತ್ತೇ ಹತ್ತು ನಿಮಿಷದೊಳಗೆ ಆ ಯಂತ್ರ ಗಪ್ಪಾಗಿತ್ತಂತ. ಹತ್ತೇ ಹತ್ತು ನಿಮಿಷದಲ್ಲಿ ಅದೇನ ಕಳ್ಳರು ಹಿಡಿಯುವಂಥ ಯಂತ್ರ ಗಪ್ಪಾಗ್ಬಿಟ್ಟಿತ್ತಂತ. ಅಂದ್ರೆ ಅಂತಹ ಪರಿಸ್ಥಿತಿಗಳು ಇವತ್ತು ನಮ್ಮ ಭಾರತ ದೇಶದಲ್ಲಿ ಅದಾವ. ಇನ್ನೊಂದು ಇದೇ ಸಂದರ್ಭದಲ್ಲಿ ನಾನು ಹೇಳಬೇಕಾದದ್ದು ಮತ್ತೊಂದು ಏನು ವಿಚಾರ ಅಂತಂದ್ರೆ, ಹೀಗೆ ಸ್ವಲ್ಪ ವಿನೋದಕ್ಕೆ ಹೇಳ್ತಿರ್ತೀವಿ. ಮೂರು ದೇಶದ ಪ್ರಧಾನಮಂತ್ರಿಗಳು ಕೂಡಿದ್ರಂತ. ಅವಾಗ ಅಮೇರಿಕದವರು, ಜಪಾನ್ದವರು ಮತ್ತು ಇಂಡಿಯಾದವರು. ಅಮೇರಿಕದ ಪ್ರಧಾನಮಂತ್ರಿ ಕೇಳಿದ್ರಂತ, ನನ್ನ ದೇಶದಲ್ಲಿ ಭ್ರಷ್ಟಾಚಾರ ಯಾವಾಗ ನಿರ್ಮೂಲನೆ ಆಗ್ತೈತಿ ಅಂತ. ಅವಾಗ ಇನ್ನೂ ಐವತ್ತು ವರ್ಷ ಕಾಯ್ಬೇಕು ಅಂತ ಅಂದ್ರಂತ ದೇವರಿಗೆ. ಅವಾಗ ದೇವರಿಗೆ ಕೇಳಿದಾಗ ದೇವರು ಐವತ್ತು ವರ್ಷ ಕಾಯ್ಬೇಕಪ್ಪ ಅಂತಂದ್ರಂತ. ನೆಕ್ಸ್ಟ್ ಇನ್ನೊಂದು ಜಪಾನ್ದವ್ರು ಕೇಳಿದ್ರಂತ ಪ್ರಧಾನಮಂತ್ರಿ ದೇವರಿಗೆ, ನನ್ನ ದೇಶದಾಗ ಯಾವಾಗ ಭ್ರಷ್ಟಾಚಾರ ನಿರ್ಮೂಲನೆ ಆಗ್ತೈತಿ ಅಂತಂದಾಗ ಜಪಾನ್ ದೇಶದ ಹೇಳಿದ್ರಂತ ದೇವರ, ಇನ್ನೂ ಎಂಬತ್ತು ವರ್ಷ ಕಾಯ್ಬೇಕು ಅಂತಂದ್ರು. ಅವಾಗ ಅಮೇರಿಕಾದ ದೇಶದ ಪ್ರಧಾನಮಂತ್ರಿ ಕಣ್ಣಾಗೂ ನೀರು ಬಂದು, ಆಮೇಲೆ ಜಪಾನ್ ಪ್ರಧಾನಮಂತ್ರಿ ಕಣ್ಣಾಗ ನೀರು ಬಂದು. ಆದ್ರೆ ಇನ್ನೊಂದು ಏನಾಯ್ತು ಅಂತಂದ್ರೆ, ಭಾರತ ದೇಶದ ಪ್ರಧಾನಮಂತ್ರಿಗಳು ಕೇಳಿದ್ರಂತ, ನನ್ನ ದೇಶದಾಗ ಯಾವಾಗ ಭ್ರಷ್ಟಾಚಾರ ನಿರ್ಮೂಲನೆ ಅಂತಂದಾಗ ಭಗವಂತನ ಕಣ್ಣಾಗ ನೀರು ಬರಕಂತು, ಭಗವಂತನ ಕಣ್ಣಾಗ ನೀರು ಬರಕಂತು. ಯಾಕಂತಂದ್ರೆ ನಿರ್ಮೂಲನೆ ಆಗ್ಲಾರದ ಪರಿಸ್ಥಿತಿ ಭಾರತ ದೇಶದಲ್ಲಿ ಐತಿಪ್ಪ ಅನ್ನುವಂಥ ಲೆಕ್ಕದಾಗ ಐತಿ ಅಂತಕ್ಕಂಥ ವಿಚಾರವನ್ನ ಅವರು ಹೇಳಿದ್ರಂತ. ಆದ್ರೂ ಕೂಡ ನಾವು ಇವತ್ತು ನಮ್ಮ ದೇಶ, ನಮ್ಮ ಸಂಸ್ಕೃತಿ ಪರಂಪರೆಯನ್ನು ನಾವೆಲ್ಲ ಶ್ರೇಷ್ಠ ಅಂತ ನಾವು ಅನ್ಕೊಂಡು ಬರ್ತೀವಿ. ಆದ್ರೆ ನಮ್ಮ ನಮ್ಮ ದೇಶದೊಳಗ ನಾವೇ ನಮ್ಮ ದೇಶದ ವಿರುದ್ಧವಾಗಿದ್ದೀವಿ. ನಾವು ದೇಶದ ವಿರುದ್ಧವಾಗಿ ನಾವೇ ನಡೀತಾ ಇದೀವಿ, ನಮ್ಮ ಸಂಸ್ಕೃತಿ ಪರಂಪರೆಯನ್ನು ನಾವೇ ಹಾಳು ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದುವರಿತು ಅಂತಂದ್ರೆ ಭಾರತ ದೇಶ ವಿಶ್ವಗುರು ಆಗುವುದು ಕನಸು ಕಾಣುವಂಥ ಪರಿಸ್ಥಿತಿಗಳು ಬರ್ತಾವ. ಅದಕ್ಕಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು. ಭಾರತ ದೇಶದಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬ ಪ್ರಜೆಯೂ ಕೂಡ ದೇಶಕ್ಕೆ ಬಹಳಷ್ಟು ಮಹತ್ವವನ್ನು ಕೊಡಬೇಕು. ನಮ್ಮ ಜಾತಿ, ನಮ್ಮ ಧರ್ಮ, ಮತ, ಪಂಥ ಏನೇ ಇದ್ರೂ ಕೂಡ ನಮ್ಮ ಮನೆಗೆ ಮಾತ್ರ ಸೀಮಿತ ಇರಬೇಕು. ನಾವು ಹೊರಗೆ ಹೆಜ್ಜೆ ಇಟ್ಟಿವು ಅಂತಂದ್ರೆ ಭಾರತೀಯರು ಅಂತಕ್ಕಂಥ ಮನೋಭಾವನೆ ನಮ್ಮಲ್ಲಿ ಬೆಳೀತು ಅಂತಂದ್ರೆ ನಮ್ಮ ಭಾರತ ದೇಶ ವಿಶ್ವಗುರು ಆಗೇ ಆಗುತ್ತೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ನಾನು ಬಯಸ್ತೀನಿ. ಇವತ್ತು ನಮ್ಮ ಶಾಸಕರು, ಮಾಜಿ ಶಾಸಕರು ಆಗಿರ್ತಕ್ಕಂಥ ಶ್ರೀಕಾಂತ್ ಕುಲಕರ್ಣಿ ಅವರು ಹೇಳಿದ ಹಾಗೆ ಒಂದು ನಾಲ್ಕನೇ ಸ್ತಂಭ ಅಂತಂದ್ರೆ ಮಾಧ್ಯಮ. ಯಾಕಂದ್ರೆ ಇವತ್ತು ಇವತ್ತು ದೇಶ ಬಹಳಷ್ಟು ಅಭಿವೃದ್ಧಿಯನ್ನು ಏನಾದರೂ ಭಾರತ ದೇಶ ಹೊಂದಿದೆ ಅಂತಂದ್ರೆ ಅದರ ಸಿಂಹ ಪಾಲು ಯಾರಿಗೆ ಸಲ್ತಾ ಇದೆ ಅಂತಂದ್ರೆ ಅದು ಮಾಧ್ಯಮ ಮಿತ್ರರಿಗೆ ಅಂತ ಹೇಳಿ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳಿಕೆ ನಾನು ಬಯಸ್ತೀನಿ. ಇಂತಹ ಒಂದು ಜವಾಬ್ದಾರಿಯನ್ನ ಇವತ್ತು ನಮ್ಮ ಶ್ರೀಕಾಂತ್ ಮಠಪತಿ ಅವರು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜಮಖಂಡಿಲಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ನಾವು ಕೆಲವೊಂದಿಷ್ಟು ಕಡೆ ನೋಡ್ತಾ ಇದ್ದೀವಿ, ಎಲ್ಲೆಲ್ಲೋ ಸ್ವಲ್ಪ ಸು- ಕುಂದು ಕೊರತೆಗಳನ್ನು ಕಾಣ್ತಾ ಇದ್ದೀವಿ ಮಾಧ್ಯಮ ಮಿತ್ರರಲ್ಲಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾದ್ರೆ ನಮ್ಮ ಜಮಖಂಡಿಯವನ್ನ ಒಂದು ಮಾದರಿ ನಗರವನ್ನಾಗಿ ನಾವೆಲ್ಲರೂ ಕೂಡ ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಈ ಭಾಗದಲ್ಲಿ ಒಂದು ಒಳ್ಳೆಯ ಆಧ್ಯಾತ್ಮಿಕತೆಗೆ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಜಮಖಂಡಿ. ಯಾಕಂದ್ರೆ ನಾವು ಸಾಕಷ್ಟು ನೋಡ್ತಾ ಇರ್ತೀವಿ, ಜಮಖಂಡಿ ಒಳಗೆ ಒಂದು ಬ್ಯಾನರ್ ತಳಗಿಳೀತು ಅಂದ್ರೆ ಮತ್ತೊಂದು ಬ್ಯಾನರ್ ಸ್ಟ್ಯಾಂಡ್ ಆಗೇ ಇರ್ತದೆ. ಯಾಕಂದ್ರೆ ಮತ್ತೊಂದು ಕಾರ್ಯಕ್ರಮ ಚಲೋ ಆಗೇ ಇರ್ತಾವ. ಅಷ್ಟು ಒಂದು ಧಾರ್ಮಿಕತೆಗೂ ಏನು ಕಡಿಮೆ ಇಲ್ಲ, ಸಾಮಾಜಿಕಕ್ಕೂ ಕೂಡ ಏನು ಕಡಿಮೆ ಇಲ್ಲ. ಅದರ ಜೊತೆಗೆ ಅತೀ ದಾನ ಧರ್ಮವನ್ನು ಮಾಡ್ತಕ್ಕಂತಹ ದಾನಿಗಳು ಆ, ಈ ಭಾಗದಲ್ಲಿ ಎಲ್ಲಾದ್ರೂ ಅದಾರ ಅಂತಂದ್ರೆ ಅದು ಜಮಖಂಡಿಯಲ್ಲಿ ಅಂತ ಹೇಳಿ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೇನೆ. ನಮ್ಮ ಶ್ರೀಕಾಂತ್ ಕುಲಕರ್ಣಿ ಅವರು ಕೂಡ ಅವರ ಒಂದು ಅಧಿಕಾರದ ಸಮಯದಲ್ಲಿಯೂ ಕೂಡ ಸಾಕಷ್ಟು ಸೇವೆಗಳನ್ನ ಮಾಡಿದ್ದಾರೆ. ಈ ಭಾಗಕ್ಕೊಂದು ಹೆಸರುಳಿಯುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಸಾಧನೆ ಅನ್ನೋದು ಹೇಗೈತೆ ಅಂತಂದ್ರೆ, ನಾವು ಇರುವಾಗ ಅಧಿಕಾರ ಇರುವಂತ ಸಂದರ್ಭದಲ್ಲಿ ನಮ್ಮ ಕೈಲಾದಷ್ಟು ನಾವು ಸೇವೆಯನ್ನ ನಾವು ಮಾಡಬಹುದು. ಪ್ರಾಮಾಣಿಕತೆಯನ್ನ ಮಾಡಿದ್ದೇ ಆದ್ರೆ ನಾವು ಶಾಶ್ವತವಾಗಿ ಜನರ ಮನಸ್ಸಿನಲ್ಲಿ ಉಳಿತೀವಿ ಅನ್ನೋದಕ್ಕೆ ಅವರು ಕೂಡ ಒಂದು ಉದಾಹರಣೆ. ಹಾಗಾಗಿ ಇವತ್ತು ಜಮಖಂಡಿಯಲ್ಲಿ ಇರ್ತಕ್ಕಂಥ ಎಲ್ಲ ಆ, ಎಲ್ಲ ನಮ್ಮ ರಾಜಕೀಯ ಮುತ್ಸದ್ದಿಗಳಾಗಿರ್ಬೋದು, ಮಠಾಧೀಶರಾಗಿರ್ಬೋದು, ಎಲ್ಲರೂ ಕೂಡ ಸಾಮಾಜಿಕಕ್ಕೆ ಹೆಚ್ಚು ಮಹತ್ವವನ್ನು ತಾವೆಲ್ಲ ಕೊಡ್ತಾ ಬಂದಿದ್ದೀರಿ ಅಂತ ಹೇಳಿ.
ಜಮಖಂಡಿ ಜಿಲ್ಲಾ ಸಂಬಂಧ ಏನು ಹೇಳಿ ಸರ್?
ವಿಶೇಷವಾಗಿ ನಮ್ಮ ಭಾಗದಲ್ಲಿ ನಮಗೆಲ್ಲ ಗೊತ್ತಿದೆ, ನಮ್ಮ ಜಮಖಂಡಿ ಯಾವಾಗಲೂ ಜಿಲ್ಲೆ ಆಗ್ಬೇಕಾಗಿತ್ತು, ಬಹಳ ದಿವಸದಿಂದ ಅದು ಉಳಿದಿದೆ. ಹಾಗಾಗಿ ನಾವು ಹೆಚ್ಚಿಗೆ ಜವಾಬ್ದಾರಿ ತಗೊಂಡು ನಮ್ಮೆಲ್ಲ ಮಾಧ್ಯಮ ಮಿತ್ರರು ತಮ್ಮ ಸಹಾಯ ಸಹಕಾರ ಬಹಳ ಮುಖ್ಯ ಇದೆ. ಜಮಖಂಡಿ ಜಿಲ್ಲೆ ಆಗ್ಬೇಕು, ಸಾವಳಗಿ ತಾಲೂಕು ಆಗ್ಬೇಕು ಅನ್ನೋದು, ಹಾ ಮಾಲಿಂಪುರ ಆಗ್ಲಿ, ತಾಲೂಕು ಆಗ್ಲಿ, ಇವತ್ತು ಆ, ಸಾವಳಗಿ ಆಗ್ಲಿ, ಸಾಕಷ್ಟು.
ಮಾಲಿಂಗ್ಪುರ ಆಗ್ಬೇಕ್ರಿ. ನಾಲ್ಕು. ಅದಕ್ಕೆ ಜಮಖಂಡಿ ಜಿಲ್ಲಾ ಅಂದ್ರೆ.
ಈ ಉತ್ತರ ಕರ್ನಾಟಕದಲ್ಲಿ ಅದರಲ್ಲಿ ವಿಶೇಷವಾಗಿ ಜಮಖಂಡಿ ಜಿಲ್ಲಾ ಆಯಿತು ಅಂತಂದ್ರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಮಾಲಿಪುರ ಆಗಿರ್ಬೋದು, ಜೊತೆಗೆ ಸಮೀಪದಲ್ಲಿ ಇರ್ತಕ್ಕಂಥ ಸಾವಳಿಗೆ ಆಗಿರ್ಬೋದು, ಅವು ಕೂಡ ತಾಲೂಕು ಆಗ್ತವೆ. ಅದಕ್ಕಾಗಿ ತಾವೆಲ್ಲರ ಸಹಾಯ ಸಹಕಾರವನ್ನು ಕೊಟ್ಟಿದ್ದೇ ಆದರೆ ಮುಂದೆ ಬರುವಂಥ ದಿನಗಳಲ್ಲಿ ನಾವು ಕೂಡ ನಿಮ್ಮ ಜೊತೆಗೆ ಎಲ್ಲ ನಮ್ಮ ಜಮಖಂಡಿ ತಾಲೂಕಿನ ಎಲ್ಲ ಮಠಾಧೀಶರು ನಿಮ್ಮ ಜೊತೆಗೆ ಇರ್ತೀವಿ. ಜೊತೆಗೆ ಎಲ್ಲ ನಮ್ಮ ಪಕ್ಷದವರು, ಯಾಕಂದ್ರೆ ಇವತ್ತು ಆ, ಆ ಪಕ್ಷ ಈ ಪಕ್ಷ ಅನ್ನೋದಿಲ್ಲ, ಯಾವ ಜಾತಿ ಮತ ಪಂಥ ಎಲ್ಲ ನಾವು ಜಮಖಂಡಿ ಕ್ಷೇತ್ರವನ್ನ ಉತ್ತಮ ಒಂದು ಕ್ಷೇತ್ರವನ್ನಾಗಿ ನಾವೆಲ್ಲರೂ ಕೂಡ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಇವತ್ತು ನಮ್ಮ ಶ್ರೀಕಾಂತ್ ಅವರು ಬಹಳ ಜವಾಬ್ದಾರಿಯಿಂದ ಇವತ್ತು ಈ ಒಂದು ಚಾನೆಲ್ ಅನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಅವರಿಗೆಲ್ಲ ಕಿವಿ ಮಾತುಗಳನ್ನು ಎಲ್ಲರೂ ಹೇಳಿದ್ದಾರೆ. ಯಾಕಂದ್ರೆ ಮಾಧ್ಯಮ ಅಂತಂದ್ರೆ ಅದು ಒಂದು ಬಹಳ ಕಠಿಣವಾಗಿರ್ತಕ್ಕಂಥ ಕಷ್ಟ ಕಾರ್ಯವಾಗಿ.